Welcome to Paru YouTube channel. ನಾವಿವತ್ತು ಹೊಂಡರಬಾಳು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಿದ್ದೇಶ್ವರಸ್ವಾಮಿ ನಮ್ಮ ಮನೆ ದೇವರಾಗಿರೋದ್ರಿಂದ ಪ್ರತಿ ವರ್ಷ ಗೌರಿ ಹಬ್ಬ ಆದ ನಂತರ ಮಿಸ್ ಮಾಡದೆ ನಾವು ಈ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ. ಲಾಸ್ಟ್ ಇಯರ್ ಕೂಡ ನಾವು ಈ ದೇವಸ್ಥಾನಕ್ಕೆ ಬಂದಿದ್ವಿ. ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ವಿಡಿಯೋನ ದಯವಿಟ್ಟು ನೋಡಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ ನೋಡಿ. ಇಲ್ಲಿ ಸಾಕಷ್ಟು ವಿಸ್ಮಯಗಳಿವೆ, ಆಶ್ಚರ್ಯಗಳಿವೆ. ನಾನು ಆಲ್ರೆಡಿ ಆ ವಿಡಿಯೋಗಳಲ್ಲಿ ಎಲ್ಲ ಹೇಳಿರೋದ್ರಿಂದ ಈ ವಿಡಿಯೋದಲ್ಲಿ ಏನನ್ನೂ ಹೇಳ್ತಾ ಇಲ್ಲ. ತಪ್ಪದೆ ಆ ವಿಡಿಯೋನ ನೋಡಿ ಈ ಜಾಗದ ಮಹಿಮೆ ಬಗ್ಗೆ ತಿಳ್ಕೊಳ್ಳಿ. ಹಾಗೆಯೇ ಸಾಧ್ಯವಾದರೆ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ. ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎರಡು ದಾರಿ ಇದೆ. ಒಂದು ಕಾಲು ದಾರಿ, ಇನ್ನೊಂದು ಈ ರೀತಿ ರಸ್ತೆ ಮಾರ್ಗ. ಈ ರಸ್ತೆ ಮಾರ್ಗ ಏನಾಗಿದೆ ಅಂದರೆ ಮಳೆಯೆಲ್ಲ ಬಂದು ಮಣ್ಣೆಲ್ಲ ಕೊಚ್ಕೊಂಡು ಹೋಗಿ ಸ್ವಲ್ಪ ರಸ್ತೆ ಅವ್ಯವಸ್ಥೆ ಆಗಿದೆ. ಹೋಗೋದಕ್ಕೆ ಅಷ್ಟೇನು ಚೆನ್ನಾಗಿಲ್ಲ. ಕಾಲು ದಾರಿಲಿ ಹೋದರೆ ಬೆಟರ್ ಅನಿಸುತ್ತೆ. ಲಾಸ್ಟ್ ಇಯರು ಈ ಬೆಟ್ಟದಲ್ಲಿ ಒಂದು ಚಿರತೆನ ಸೆರೆ ಹಿಡಿದಿದ್ರು. ನಮ್ಮ ಹಸ್ಬೆಂಡ್ ನನಗೆ ರೇಗಿಸ್ತಾ ಇದ್ದಾರೆ, ಇಲ್ಲಿ ಚಿರತೆ ಇದೆ ಜೋಪಾನ ಅಂತ. ಅದಕ್ಕೆ ನಾನು ಇರಲಿ ಬಿಡಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಅವ್ರಿಗೆ ರೇಗಿಸ್ತಾ ಇದ್ದೆ. ಇಲ್ಲಿ ನೋಡಿ, ಇಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕುಂತಿಕಲ್ಲು. ಇದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಇದ್ರ ಪ್ರಾಮುಖ್ಯತೆ ಏನು ಅಂತ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ನಾವು ಯಾವುದೇ ಪ್ಲೇಸ್ಗೆ ಹೋದರೂ ಆ ಪ್ಲೇಸಲ್ಲಿ ವಿಡಿಯೋ ಮಾಡಬೇಕು, ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಮನಸ್ಸಲ್ಲಿರುತ್ತೆ. ಹಾಗಾಗಿ ಎಲ್ಲೋದ್ರೂ ವಿಡಿಯೋ ಮಾಡ್ತಾನೇ ಇರ್ತೀವಿ. ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂದ ತಕ್ಷಣ ನಮ್ಮಮ್ಮ ಅದೇ ಹೇಳಿದ್ರು, ನೀನು ಫೋಟೋ ವೀಡಿಯೋ ಅಂತ ಅಲ್ಲಿ ಇಲ್ಲಿ ನಿಂತ್ಕೋಬೇಡ, ಎಲ್ಲರ ಜೊತೆಗೆ ಹೋಗಿ ಎಲ್ಲರ ಜೊತೆಗೂ ಬಾ, ಹುಷಾರಾಗಿ ಹೋಗಿ ಜೋಪಾನವಾಗಿ ಬನ್ನಿ ಅಂತ ಹೇಳಿದ್ರು. ಅಷ್ಟು ಕಾಳಜಿ ಕನ್ಸರ್ನ್ ಅವ್ರಿಗೆ ನನ್ನ ಮೇಲೆ. ಈ ರೀತಿ ಪ್ರಕೃತಿಯ ಮಡಿಲಲ್ಲಿ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದಕ್ಕೆ ಅನಿಸುತ್ತೆ ಸಾಧು ಸಂತರು ದೇವರುಗಳೆಲ್ಲ ಈ ರೀತಿ ಬೆಟ್ಟದ ಮೇಲೆ ಬಂದು ಕೂತ್ಕೊಂಡಿರೋದು. ಎಷ್ಟೇ ದೊಡ್ಡ ಬೆಟ್ಟ ಹತ್ತು ಕೂತ್ಕೊಂಡ್ರು ನಾವು ಮನುಷ್ಯರು ಬಿಟ್ಬಿಡ್ತೀವಾ? ಎಷ್ಟೇ ಕಷ್ಟ ಆದರೂ ಹತ್ಕೊಂಡು ಬಂದು ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳ್ಕೊಳ್ತಾನೆ ಇರ್ತೀವಿ. ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮನೆ ದೇವರು ಯಾವುದು ಅಂತ ತಿಳಿಸ್ಕೊಡಿ. ಅದೇ ಭೂಮಿ ಅದೇ ಬಾನು ಈ ನಯನ ನೂತನ, ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ.
ಹೌದಲ್ವಾ? ಅದೇ ರೀತಿ ನಾವು ಪ್ರತಿ ವರ್ಷವೂ ಇಲ್ಲಿಗೆ ಬರ್ತಾನೆ ಇರ್ತೀವಿ. ಅದೇ betta ಗುಡ್ಡ, ಅದೇ ಮರಗಳು. ಆದರೆ ಪ್ರತಿ ವರ್ಷವೂ ಒಂಥರ ಹೊಸತನ ಇದ್ದೇ ಇರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ಒಂದ್ಸರಿ ಫ್ಯಾಮಿಲಿ ಜೊತೆ ಬಂದಿದ್ದೀವಿ, ಒಂದ್ಸರಿ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ಇದು ನಮ್ಮ ಮೂರನೇ ವಿಡಿಯೋ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋ ಮೂರನೇ ವಿಡಿಯೋ. ಸಿದ್ದೇಶ್ವರ ಬೆಟ್ಟದ ಬಗ್ಗೆನೇ ಮೂರು ವಿಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ನೋಡಿ. ನೋಡಿ, ಇಲ್ಲಿ ಟಾಪಲ್ಲಿ ನಿಂತ್ಕೊಂಡು ನೋಡಿದಾಗ ನಾವು ಬಂದಿರೋ ರಸ್ತೆ ಕಾಣ್ತಾ ಇದೆ. ಈ ಮಾರ್ಗವಾಗಿ ನಾವು ಬಂದಿರುವಂಥದ್ದು. ಮಣ್ಣಿನ ಮೇಲ್ಪದರ ಎಲ್ಲ ಕೊಚ್ಕೊಂಡು ಹೋಗಿ ರಸ್ತೆ ತುಂಬ ಅವ್ಯವಸ್ಥೆಯಾಗಿದೆ, ರಸ್ತೆ ಚೆನ್ನಾಗಿಲ್ಲ. ನಾವಿಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದರೆ ಹೊಂಡರಬಾಳು, ಮಧುವನಹಳ್ಳಿ ಗ್ರಾಮಗಳನ್ನು ನೋಡಬಹುದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಈ ಕಲ್ಲಿನ ಬಗ್ಗೆ ಕೂಡ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಈ ಕಲ್ಲಿನ ಬಗ್ಗೆ ಕೂಡ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ವಿಡಿಯೋ ಆ ವಿಡಿಯೋವನ್ನು ನೀವು ತಪ್ಪದೇ ನೋಡಿ. ಈ ಕಲ್ಲೊಳಗಡೆ ಎಷ್ಟೇ ದಪ್ಪ ಇದ್ದರೂ ಕೂಡ ನುಗ್ಗಿ ಬರಬಹುದು. ಅದಕ್ಕೆ ಒಂದು ಟ್ರಿಕ್ಸ್ ಇದೆ. ಆ ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ಮಾತ್ರ ನುಗ್ಗಿ ಬರ್ಬೋದು, ಇಲ್ಲಾಂದರೆ ನುಗ್ಗೋದಕ್ಕಾಗೋದಿಲ್ಲ. ಇಲ್ಲಿ ಹುಡುಗರು ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಅವ್ರಿಗೆ ಅದರೊಳಗಡೆಯಿಂದ ಬರೋದಕ್ಕೆ ಸಾಧ್ಯ ಆಗಲಿಲ್ಲ.
ನೋಡಿ, ಇಲ್ಲೊಬ್ಬ ಪುಟ್ಟ ಹುಡುಗ ಆ ಕಲ್ಲು ಒಳಗಡೆಯಿಂದ ನುಗ್ಗಿ ಬರ್ತಾ ಇದ್ದಾನೆ. ಸಿದ್ದೇಶ್ವರ ಸ್ವಾಮಿ, ತಮ್ಮೆಲ್ಲರಿಗೂ ಸಿದ್ದೇಶ್ವರ ಸ್ವಾಮಿಯ ಕೃಪೆ ಹಾಗೂ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊಳ್ತೀನಿ. ಆಲ್ಮೋಸ್ಟ್ ಟೂ ಇಯರ್ಸ್ ಕಂಪ್ಲೀಟ್ ಆಗಿದೆ ನಾವು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ನಮ್ಮ ಚಾನಲ್ನ ಮೊದಲನೇ ವಿಡಿಯೋ ಈ ಸಿದ್ದೇಶ್ವರ ಬೆಟ್ಟನೇ ಆಗಿತ್ತು. ಈ ಸ್ವಾಮಿನೇ ತೋರಿಸಿದ್ವಿ ನಾವು ನಮ್ಮ ಮೊದಲನೇ ವಿಡಿಯೋದಲ್ಲಿ. ನಮ್ಮ ಚಾನಲ್ಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ ಇರೋ ತಮ್ಮೆಲ್ಲರಿಗೂ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಕೃಪೆ ಹಾಗೂ ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.